ನಮಸ್ಕಾರ ವೀಕ್ಷಕರೇ, ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತು. ಇವತ್ತು ಅವತ್ತು ಷಷ್ಠಗ್ರಹ ಕೂಟ ಸಂಭವಿಸುತ್ತೆ. ಈ ಷಷ್ಠಗ್ರಹ ಕೂಟ ಸಂಭವಿಸೋದು ತುಂಬ ಎಷ್ಟೋ ವರ್ಷಗಳಿಗೆ ಒಂದ್ಸರಿ ಆಗುತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು ಷಡ್ಗ್ರಹ ಕೂಟ ಸಂಭವಿಸುತ್ತಾ ಇರೋದ್ರಿಂದ ಇದರ ಪರಿಣಾಮ ಭಾರತದ ವಿಶ್ವ ಭಾರತ ವಿಶ್ವ ಪ್ರಧಾನಮಂತ್ರಿ, ರಾಜಕೀಯ ನಾಯಕರು, ಸಾರ್ವಜನಿಕರು ಮತ್ತು ವಿವಿಧ ರಾಶಿಯವರ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಈ ದಿನ ರವಿ, ಬುಧ, ಶುಕ್ರ, ಶನಿ, ರಾಹು ಮತ್ತು ಚಂದ್ರ ಒಂದೇ ರಾಶಿಯಲ್ಲಿ ಅಂದರೆ ಮೀನ ರಾಶಿಯಲ್ಲಿ ಸೇರ್ಕೊಳ್ತಾ ಇದ್ದಾರೆ. ಇದರಿಂದ ರಾಜಕೀಯ, ಆರ್ಥಿಕ, ಭೌಗೋಳಿ ಭೌಗೋಳಿಕ, ಸಾಮಾಜಿಕ ಮತ್ತು ವೈಯಕ್ತಿಕ ಜೀವನದಲ್ಲಿ ಮಹತ್ವದ ಬದಲಾವಣೆ ತರಬಹುದು ಅಂತ. ಈ ಷಡ್ಗ್ರಹ ಕೂಟದ ಷಡ್ಗ್ರಹ ಕೂಟದ ವೈಶಿಷ್ಟ್ಯಗಳು: ಈ ಗ್ರಹಗಳ ಸಮೂಹವು ಸಾಮಾನ್ಯವಾಗಿ ಅತ್ಯಂತ ಮಹತ್ವದ ಬದಲಾವಣೆಗಳನ್ನು ತರುತ್ತೆ. ಸೂರ್ಯ ಆಡಳಿತ, ಸರ್ಕಾರ, ಪ್ರಭಾವಶಾಲಿ ವ್ಯಕ್ತಿಗಳ ಪ್ರತಿನಿಧಿ. ಚಂದ್ರ ಮನಸ್ಥಿತಿ, ಜನಸಾಮಾನ್ಯರು, ಭಾವನಾತ್ಮಕ ಬದಲಾವಣೆ. ಬುಧ ವಾಣಿಜ್ಯ, ಆರ್ಥಿಕತೆ, ನಿರ್ಧಾರ ಮತ್ತು ನಿರ್ಧಾರದ ಸಾಮರ್ಥ್ಯ. ಶುಕ್ರ ಹಣಕಾಸು, ಸಂತೋಷ, ಶೃಂಗಾರ, ವಿನೋದ. ಶನಿ ಕಠಿಣ ಪರಿಶ್ರಮ, ನೀತಿ, ನ್ಯಾಯ. ರಾಹು ಅಪರಿಚಿತ ಬದಲಾವಣೆ, ತ್ವರಿತ ಬೆಳವಣಿಗೆ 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 ರಾಜಕೀಯ ಗುಪ್ತತಂತ್ರ ಇದರ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು. ಈ ಭಾರತದ ಮೇಲೆ ಷಡ್ಗ್ರಹ ಕೂಟದ ಪ್ರಭಾವ, ರಾಜಕೀಯ ಪ್ರಭಾವ ಹೇಗಿರುತ್ತೆ ಅಂತಂದರೆ, ರಾಜಕೀಯ ಅಸ್ಥಿರತೆ. ಈ ಗ್ರಹಗಳ ಸಮೂಹವು ಮಹತ್ವದ ರಾಜಕೀಯ ಬದಲಾವಣೆಗಳನ್ನು ತರಬಹುದು. ಕೆಲವರು ಅಧಿಕಾರವನ್ನು ಕಳ್ಕೊಳ್ಬೋದು, ಹೊಸ ನಾಯಕರು ಅಧಿಕಾರಕ್ಕೆ ಬರಬಹುದು ಅಂತ ಹೇಳ್ಬಿಟ್ಟು ಹೇಳಬಹುದು. ನೂತನ ರಾಜಕೀಯ ನೀತಿಗಳು. ಈ ವೇಳೆ ಪ್ರಮುಖ ಕಾನೂನುಗಳು ಅಥವಾ ನೀತಿಗಳಲ್ಲಿ ಬದಲಾವಣೆ ಆಗಬಹುದು. ಆಕ್ಷೇಪಾರ್ಹ ಘಟನೆಗಳು. ರಾಷ್ಟ್ರದಲ್ಲಿ ಆಂದೋಲನಗಳು, ಪ್ರತಿಭಟನೆಗಳು, ಗದ್ದಲಗಳು ಸಂಭವಿಸುವ ಸಾಧ್ಯತೆ ಇದೆ.
ಈ ನೂತನ ರಾಜಕೀಯ ನೂತನ ರಾಜಕೀಯ ನೀತಿಗಳು ಈ ವೇಳೆ ಪ್ರಮುಖ ಕಾನೂನುಗಳು ಅಥವಾ ನೀತಿಗಳಲ್ಲಿ ಬದಲಾವಣೆ ಆಗಬಹುದು. ಆಕ್ಷೇಪಾರ್ಹ ಘಟನೆಗಳು, ರಾಷ್ಟ್ರದಲ್ಲಿ ಆಂದೋಲನ, ಪ್ರತಿಭಟನೆಗಳು, ಗದ್ದಲ ಸಂಭವಿಸುವ ಸಾಧ್ಯತೆ ಇದೆ. ಪ್ರಧಾನಿ ಮತ್ತು ಸಚಿವ ಸಂಪುಟ ಮೇಲೆ ಪರಿಣಾಮ. ಪ್ರಧಾನಿಯವರ ನಿರ್ಧಾರ, ಸಾಮರ್ಥ್ಯ ಮತ್ತು ರಾಜಕೀಯ ನೀತಿಗಳ ಮೇಲೆ ಈ ಗ್ರಹಗತಿಗಳು ಪರಿಣಾಮ ಬೀರುತ್ತೆ. ಆರ್ಥಿಕ ಪ್ರಭಾವ. ಷೇರು ಮಾರುಕಟ್ಟೆಯಲ್ಲಿ ಷೇರು ಮಾರುಕಟ್ಟೆ ಸಾಮಾನ್ಯ ಈ ದಿನ ಷೇರು ಮಾರುಕಟ್ಟೆ ತುಂಬ ಅನಿರೀಕ್ಷಿತ ವ್ಯತ್ಯಾಸಗಳಾಗಬಹುದು ಮತ್ತು ಏರುಪೇರುಗಳು ಕೂಡ ಆಗಬಹುದು. ಚಿನ್ನದ ಬೆಲೆ, ಚಿನ್ನದ ದರ ಹೆಚ್ಚಾಗುವ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಭಾರತದ ಆರ್ಥಿಕ ನೀತಿಯಲ್ಲಿ ಬದಲಾವಣೆ, ಹೊಸ ಆರ್ಥಿಕ ನೀತಿಗಳನ್ನು ಅಳವಡಿಸಬಹುದು ಅಂತ ಹೇಳಬಹುದು. ಭೌಗೋಳಿಕ ಮತ್ತು ಪ್ರಕೃತಿಯ ವಿಶೇಷ ಬದಲಾವಣೆ, ಪ್ರವಾಹ, ಭೂಕಂಪ, ಚಂಡಮಾರುತ. ಈ ಕೂಟದ ಪರಿಣಾಮದಿಂದ ಭೂಕಂಪ, ಪ್ರವಾಹ ಮತ್ತು ಬಿರುಗಾಳಿ ಸಂಭವಿಸುವ ಸಾಧ್ಯತೆ ಕೂಡ ಇದೆ. ಹವಾಮಾನ ಬದಲಾವಣೆ, ಭಾರೀ ಮಳೆಯ ಹೆಚ್ಚಳ ಅಥವಾ ಬರಗಾಲದ ಭೀತಿ ಕೂಡ ಉಂಟಾಗ್ಬೋದು. ಸಾಮಾನ್ಯ ನಾಗರಿಕ ನಾಗರಿಕರ ಮೇಲೆ ಪ್ರಭಾವ. ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು, ಉಳಿತಾಯದ ಸಮಸ್ಯೆಗಳು, ಉದ್ಯೋಗಗಳಲ್ಲಿ ತೀವ್ರ ಬದಲಾವಣೆ ಉಂಟಾಗುತ್ತೆ. ಆರೋಗ್ಯ ಸಂಬಂಧಿತ ಸಮಸ್ಯೆಗಳು, ಮಾನಸಿಕ ಒತ್ತಡ, ಆರೋಗ್ಯ ಸಮಸ್ಯೆಗಳು ಹೆಚ್ಚು ಕಂಡುಬರುವ ಸಾಧ್ಯತೆ ಇದೆ. ಪ್ರಧಾನಿ ಹಾಗೂ ರಾಜಕೀಯ ನಾಯಕರ ಮೇಲೆ ಪ್ರಭಾವ. ಪ್ರಧಾನಿ ನರೇಂದ್ರ ಮೋದಿಯವರ ಮೇಲೆ ಪ್ರಭಾವ. ಹೊಸ ನೀತಿಗಳು, ವಿರೋಧ ಪಕ್ಷದ ಒತ್ತಡ, ವಿರೋಧ ಪಕ್ಷದ ನಾಯಕರಿಗೆ ಲಾಭ, ಹಾನಿ ಇದ್ರ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಪಕ್ಷಗಳ ಹೊಸ ತಂತ್ರಗಳನ್ನು ರೂಪ ರೂಪಿಸ್ಬೋದು. ರಾಜಕೀಯ ಪ್ರಭಾವಗಳ ಮೇಲೆ ಒತ್ತಡ ಏನಾಗುತ್ತೆ ಅಂದರೆ, ಕೆಲವು ನಾಯಕರು ಸೀರಿಯಸ್ ತೊಂದರೆಗಳು ಎದುರಿಸಬಹುದು. ಅತ್ಯಂತ ಪ್ರಧಾನಿಯವರ ಮೇಲೆ ಹೊಸ ನೀತಿಗಳು, ವಿರೋಧ ಪಕ್ಷಗಳ ಒತ್ತಡ ಜಾಸ್ತಿ ಆಗುತ್ತೆ. ಎಲ್ಲ ನಕ್ಷತ್ರ ಹಾಗೂ ರಾಶಿಗಳ ಮೇಲೆ ಪರಿಣಾಮ. ಶುಭ ಫಲ ಹೊಂದಿದ ರಾಶಿಗಳು ಯಾವ್ಯಾವುದಪ್ಪ ಅಂದರೆ, ಮೇಷರಾಶಿ ಆರ್ಥಿಕ ಲಾಭ ಉಂಟಾಗುತ್ತೆ, ಉದ್ಯೋಗದಲ್ಲಿ ಪ್ರಗತಿ ಉಂಟಾಗುತ್ತೆ. ಕನ್ಯಾ ರಾಶಿಯವರಿಗೆ ಕುಟುಂಬ ಜೀವನದಲ್ಲಿ ಸುಖ ಸಿಗುತ್ತೆ, ಆರೋಗ್ಯದಲ್ಲಿ ಸುಧಾರಣೆ ಸಿಗುತ್ತೆ. ಧನುರ್ರಾಶಿಯವರಿಗೆ ಹೊಸ ಉದ್ಯೋಗ, ಹೊಸ ಸಂಬಂಧಗಳು ಕೂಡ ಸಿಗುತ್ತೆ. ಅಶುಭ ಫಲ ಯಾರಿಗಪ್ಪ ಅಂದರೆ, ಮಕರ ರಾಶಿಯವರಿಗೆ ಆರ್ಥಿಕ ಸಂಕಟ ಉಂಟಾಗುತ್ತೆ, ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗುತ್ತೆ.
ಹಾಗೆ ಕುಂಭರಾಶಿಯವರಿಗೆ ನೌಕರರಲ್ಲಿ ತೊಂದರೆ ಆಗುತ್ತೆ, ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ. ಮೀನರಾಶಿಯವರಿಗೆ ದುಷ್ಪರಿಣಾಮಗಳ ಸಂಬಂಧ ಸಂಬಂಧಗಳ ಜೊತೆ ಕಲಹ ಜಾಸ್ತಿ ಉಂಟಾಗುತ್ತೆ. ಜೊತೆಗೆ ಮಾನಸಿಕವಾಗಿ ಕುಗ್ಗುತ್ತಾರೆ. ಇವ್ರ ರಾಶಿಯಲ್ಲಿ ಆಗ್ತಾರಿಂದ ಅನೇಕ ಏರುಪೇರುಗಳು ಜಾಸ್ತಿ ಆಗುತ್ತೆ. ಯುದ್ಧದ ಸಂಭ ಸಂಭವನೀಯತೆ, ಭಾರತ ಮತ್ತು ಚೀನಾ ಸಂಬಂಧ, ಗಡಿಯಲ್ಲಿ ಉದ್ ಉದ್ವಿಗ್ನತೆ ಹೆಚ್ಚುವ ಸಾಧ್ಯತೆ ಜಾಸ್ತಿ ಇದೆ. ರಷ್ಯಾ ಯುಕ್ರೇನ್ ಸಮಸ್ಫೋಟ, ಈ ಕಾಲದಲ್ಲಿ ಯುದ್ಧದ ತೀವ್ರತೆ ಹೆಚ್ಚುವ ಸಾಧ್ಯತೆ ರಷ್ಯಾ ಮತ್ತು ಯುಕ್ರೇನ್ ಮೇಲಿದೆ. ಮಧ್ಯಪ್ರಾಚ್ಯದ ಬಗ್ಗೆ ಹೇಳಬೇಕು ಅಂದರೆ ಪೆಟ್ರೋಲ್ ದರ ಏರಿಕೆ, ಅಸ್ಥಿರತೆ ಉಂಟಾಗುತ್ತೆ. ಯಾವ ದೇಶಗಳಿಗೆ ಹೆಚ್ಚು ಹಾನಿ ಆಗಬಹುದು ಅಂದರೆ ಅಮೇರಿಕಕ್ಕೆ ಹೆಚ್ಚು ಹಾನಿ ಆಗುವ ಸಂಭವತೆ ಇದೆ. ಆರ್ಥಿಕ ಕುಸಿತ ಉಂಟಾಗುವ ಸಾಧ್ಯತೆ. ಚೀನಾದವರಿಗೆ ವ್ಯಾಪಾರದಲ್ಲಿ ಹಾನಿ ಉಂಟಾಗುತ್ತೆ. ಭಾರತದಲ್ಲಿ ಭಾರತಕ್ಕೆ ಗಡಿ ವಿವಾದಗಳು, ಆಂತರಿಕ ರಾಜಕೀಯ ಗದ್ದಲ ಉಂಟಾಗುತ್ತೆ. ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ಗೆ ಶಸ್ತ್ರ ಸಂಘರ್ಷ ಸಂಭವ ಉಂಟಾಗಬಹುದು. ಪರಿಣಾಮ ಪರಿಹಾರ ಮತ್ತು ಶಾಂತಿ ತರುವ ಹಂತಗಳು ಯಾವುದಪ್ಪ ಅಂದರೆ, ಮಂತ್ರಗಳು ಯಾವುದಪ್ಪ ಅಂದರೆ ಮಹಾಮೃತ್ಯುಂಜಯ ಜಪ ಆರೋಗ್ಯಕ್ಕೆ ಉತ್ತಮ ಉಂಟಾಗುತ್ತೆ. ಶನೈಶ್ಚರ ಹವನ ಮಾಡಿ ಆರ್ಥಿಕ ಸ್ಥಿರತೆ ಸಿಗುತ್ತೆ. ಕನಕಧಾರ ಸ್ತೋತ್ರ ಪಾರಾಯಣ ಮಾಡೋದು ತುಂಬ ಒಳ್ಳೆಯದು, ಹಣಕಾಸಿಗೆ ಶ್ರೇಯಸ್ಕರ ಉಂಟಾಗುತ್ತೆ. ಈ ಸಾರಾಂಶ ಏನಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂದು ಸಂಭವಿಸುವ ಷಡ್ಗ್ರಹ ಕೂಟವು ಭಾರತದ ಪ್ರಧಾನಮಂತ್ರಿ, ಸಾರ್ವಜನಿಕರು, ಆರ್ಥಿಕತೆ ಮತ್ತು ಜಾಗತಿಕ ರಾಜಕೀಯದ ಮೇಲೆ ಪ್ರಭಾವ ಬೀರುತ್ತೆ. ಇದು ಕೆಲವರಿಗೆ ಲಾಭ ತರಬಹುದು, ಆದರೆ ಕೆಲವರಿಗೆ ಸಂಕಷ್ಟ ಕೂಡ ತರಬಹುದು. ಈ ಸಮಯದಲ್ಲಿ ಅನುಷ್ಠಾನ, ಪ್ರಾರ್ಥನೆ ಮತ್ತು ತಾಳ್ಮೆ ಅತ್ಯಗತ್ಯ. ರಾಜಕೀಯ, ಆರ್ಥಿಕ, ಸಾಮಾಜಿಕ ಬದಲಾವಣೆಗಳನ್ನು ಹೊಂದಿರುವ ಈ ದಿನ ಮಹತ್ವದ ದಿನಗಳಲ್ಲಿ ಕೂಡ ಒಂದಾಗಿದೆ. ಹಾಗೆಯೇ ಈ ಕರ್ನಾಟಕದಲ್ಲಿ ಏನಾಗ್ಬೋದು ಅಂತ ನೋಡೋಣ. ರಾಜಕೀಯವಾಗಿ ಷಡ್ಗ್ರಹಕೂಟ ಪರಿಣಾಮ ಪರಿಣಾಮ ಕರ್ನಾಟಕದಲ್ಲಿ ಆಂತರಿಕ ರಾಜಕೀಯ ಗೊಂದಲಗಳು ಉಂಟಾಗುತ್ತೆ. ಸಚಿವ ಸಂಪುಟದ ಪುನರ್ರಚನೆ ಅಥವಾ ಮುಖ್ಯಮಂತ್ರಿಗಳ ಬದಲಾವಣೆ ಬಗ್ಗೆ ಚರ್ಚೆ ಆರಂಭ ಆಗಬಹುದು. ಪ್ರತಿಪಕ್ಷಗಳ ಬಲವರ್ಧನೆ, ಪ್ರತಿ ಪ್ರಬಲ ಪ್ರತಿ ಪ್ರತಿಪಕ್ಷಗಳು ಸರ್ಕಾರದ ವಿರುದ್ಧ ತೀವ್ರ ತಾಳ್ಮೆ ತೋರುವ ಆಂದೋಲನಗಳು ಉಂಟಾಗಬಹುದು. ಮಂಡ್ಯ, ಬೆಂಗಳೂರು, ಮೈಸೂರು ಭಾಗದಲ್ಲಿ ವಿಶೇಷ ಪ್ರಭಾವ ಬೀರುತ್ತೆ. ಬೃಹತ್ ಯೋಜನೆಗಳು ತೀವ್ರ ಚರ್ಚೆ ಆಗಬಹುದು ಚರ್ಚೆ ಆಗಬಹುದು. ಆದರೆ ತಾಂತ್ರಿಕ ಅಥವಾ ರಾಜಕೀಯ ಅಡೆತಡೆಗಳು ಎದುರಾಗಬಹುದು. ಆರ್ಥಿಕ ಮತ್ತು ಉದ್ಯೋಗ ಪ್ರಭಾವ. ಹೊಸ ಉದ್ಯೋಗ ಸೃಷ್ಟಿ ಬಗ್ಗೆ ನಿರ್ಧಾರಗಳು ತಡವಾಗಬಹುದು ಅಥವಾ ಕೆಲವು ಪ್ರಾಜೆಕ್ಟ್ಗಳು ಸ್ಥಗಿತ ಕೂಡ ಆಗಬಹುದು. ಈ ವಿಷಯಗಳನ್ನು ಮತ್ತು ಈ DK Shivakumar ಮುಖ್ಯ ಮುಖ್ಯಮಂತ್ರಿ ಆಗಬಹುದಾ, ಆಗುವ ಸಾಧ್ಯತೆ ಇದೆಯಾ ಅಂತ ನೋಡೋಣ. ಷಡ್ಗ್ರಹಕೂಟದ ಪ್ರಭಾವದಿಂದ ಕರ್ನಾಟಕದಲ್ಲಿ ರಾಜಕೀಯ ಅಸ್ಥಿರತೆ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಗಳು ಬದಲಾವಣೆ ಕುರಿತು ಚರ್ಚೆ ಕೂಡ ಉಲ್ಬಣ ಆಗಬಹುದು. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ಬಿಕ್ಕಟ್ಟು ಉಂಟಾಗಬಹುದು. ಇದರಿಂದ ಮುಖ್ಯಮಂತ್ರಿ ಸ್ಥಾನದಲ್ಲಿ ಬದಲಾವಣೆ ಸಾಧ್ಯತೆ ಹೆಚ್ಚೇ ಇದೆ. ಎರಡು ಸಾವಿರದ ಇಪ್ಪತ್ತೈದು ಮಧ್ಯ ಅಥವಾ ನಂತರ ಈ ಕಾಲದಲ್ಲಿ DK Shivakumar ಅವರು ಅವರ ಮತ್ತೊಮ್ಮೆ ಪ್ರಬಲ ಆಗ್ಬೋದು. ಪಕ್ಷದೊಳಗಡೆ ಬಿರುಕುಗಳು ಅಥವಾ ಹೈಕಮಾಂಡ್ನ ನಿರ್ಧಾರದಿಂದ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ಕೋಬೋದು, ವಹಿಸ್ಕೊಳ್ಳೋ ಸಾಧ್ಯತೆ ಕೂಡ ತುಂಬ ಜಾಸ್ತಿ ಇದೆ. ಪಾಲಿಕೆ ಚುನಾವಣೆಗಳ ಪರಿಣಾಮ. ಬೆಂಗಳೂರು ಪಾಲಿಕೆ ಚುನಾವಣೆಗಳು ನಡೆಯುವ ಸಮಯದಲ್ಲಿ ಅಧಿಕಾರ ಹಸ್ತಾಂತರ ಅಥವಾ ರಾಜಕೀಯ ಗತಿ ಗತಿ ವಿಗತಿಗಳು ತೀವ್ರ ಆಗಬಹುದು. ಆದ್ದರಿಂದ ಈ ಲೇಖನ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್‌ಸ್ಕ್ರೈಬ್ ಮಾಡಿ ಅಥವಾ ಲೈಕ್ ಮಾಡಿ. ನಮಸ್ಕಾರ.